ಹಲೋ ನಮಸ್ತೆ, welcome to Lakshmi Ammu vlogs. ನಾನು ನಿಮ್ಮ Lakshmi ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರತ್ತೆ. ಇದನ್ನು ನೀವು ಸೊ ಜಾಸ್ತಿ ನೆನೆ ಹಾಕಿ ಮೊಳಕೆ ಕಟ್ಟಿದ್ರೆ ಅಥವಾ ಜ ಇನ್ನೂ ಸ್ವಲ್ಪ ನೀವು ಮಿಕ್ಕಿದೆ ಅಂತಂದರೆ ಅದನ್ನು ಸ್ಟೋರ್ ಕೂಡ ಮಾಡಿ ಇಟ್ಕೊಬೋದು, ಯಾವಾಗ ಬೇಕಾದರೆ ಮಾಡ್ಬೋದು. ಸೊ ನಾನು ಈ ಕಾಳನ್ನು ಟ್ವೆಂಟಿ ಫೋರ್ ಅವರ್ಸು ನೆನೆ ಹಾಕಿದೆ. ಅಂದರೆ ಇವತ್ತು ಮಾರ್ನಿಂಗ್ ನೆನೆ ಹಾಕಿದರೆ ಇವತ್ತು ಮಾರ್ನಿಂಗು ನೈಟು ನಾಳೆ ಮಾರ್ನಿಂಗು ಇದನ್ನು ಮೊಳಕೆ ಕಟ್ಟೋದಕ್ಕೆ ಅಂತ ಹೇಳಿ ಒಂದು ಬಟ್ಟೆನಲ್ಲಿ ಸುತ್ತಿ ಇಟ್ಟಿದ್ದೆ. ಸೊ ನಾ ಆ ನೈಟು ನಾನು ತೆಗ್ದಿಲ್ಲ. ಸೊ ನಾಡಿದ್ದು ಮಾರ್ನಿಂಗು ನಾನು ಓಪನ್ ಮಾಡಿಲ್ಲ. ಬಟ್ ಮಧ್ಯಾಹ್ನ ಲಂಚಿಗಾಗಿ ನಾನು ಇದನ್ನು ಓಪನ್ ಮಾಡಿದಾಗ ಸೊ ನೋಡಿ ಇಷ್ಟು ಚೆನ್ನಾಗಿ ಉದ್ದುದ್ದ ಬೆಳೆದಿದೆ. ಆಲ್ಮೋಸ್ಟು ಟೂ ಡೇಸ್ ಅಂದ್ಕೊಳ್ಳಿ. ಟೂ ಡೇಸಲ್ಲಿ ನಿಮಗೆ ಈ ಮೊಳಕೆ ಈ ಥರ ಚೆನ್ನಾಗಿ ಬರುತ್ತೆ. ಆದಷ್ಟು ಟ್ವೆಂಟಿ ಫೋರ್ ಅವರ್ಸ್ಗಿಂತ ಜಾಸ್ತಿ ನೆನೆ ಹಾಕಿದ್ರೂ ಹುರುಳಿಕಾಳು ತುಂಬಾ ಚೆನ್ನಾಗಿ ಬೇಯೋ ಟೈಮಲ್ಲಿ ಸಾಂಬಾರು ಹುರುಳಿಕಾಳು ಚೆನ್ನಾಗಿ ಬೇಯುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇನ್ನು ಹುರುಳಿಕಾಳು ನಮ್ಮ ಹೇ ದೇಹಕ್ಕೆ ತುಂಬಾ ಇಂಪಾರ್ಟೆಂಟು. ಕೆಲವ್ರಿಗೆ ಹೊರಗಡೆ ಫುಡ್ ತಿನ್ನೋದ್ರಿಂದ ಕೆ ಅಲರ್ಜಿ ಆಗತ್ತೆ, ಸೊ ಮೈಯಲ್ಲೆಲ್ಲ ಪಿಂಪಲ್ಸ್ ಬರೋ ಥರ ಆಗತ್ತೆ. ಸೊ ಈ ಹುರುಳಿಕಾಳನ್ನ ತಿಂಗ್ಳಿಗೊಂದ್ಸರಿ ಮಾಡಿಕೊಂಡು ಸಾಂಬಾರಾಗಲಿ ಚಟ್ನಿ ಆಗಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆ ಥರ ಎಲ್ಲ ಏನೂ ಪ್ರಾಬ್ಲಮ್ಸ್ ಬರೋದಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋಣ, ಇನ್ಯಾಕೆ ತಡ. ನಾನು ಫಸ್ಟಿಗೆ ಇಲ್ಲಿ ಒಂದು ಬಾಣಲೆನಲ್ಲಿ ಮೊ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ, ಒಂದು ಐವತ್ತು ಗ್ರಾಮಷ್ಟು. ಸೊ ಅದಕ್ಕೆ ಈಗ ಚಕ್ಕೆ, ಲವಂಗ, ಗಸಗಸೆ ಇದ್ದರೆ ನೀವು ಆ್ಯಡ್ ಮಾಡ್ಕೊಬೋದು, ನಾನು ಗಸಗಸೆ ಹಾಕಿಲ್ಲ. ಹಾಗೆ ಸಾಂಬಾರು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಈರುಳ್ಳಿ ಹಾಕೋದ್ರಿಂದ ಸಾಂಬಾರು ತುಂಬಾ ಟೇಸ್ಟ್ ಬರುತ್ತೆ. ಆದ್ದರಿಂದ ನಾನು ಆಲ್ರು ಆಲ್ಮೋಸ್ಟು ಸಾಂಬಾರು ಈರುಳ್ಳಿನೇ ಯೂಸ್ ಮಾಡ್ತೀನಿ. ಹಾಗೆ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ, ಟೊಮೊಟೊ. ನಾನು ಹುರ್ಗಡ್ಲೆ ಹಾಕಿಲ್ಲ, ತೆಂಗಿನಕಾಯಿನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಹುರ್ಗಡ್ಲೆ ಜಾಸ್ತಿ ಹಾಕ್ಕೊಂಡು ತೆಂಗಿ ತೆಂಗಿನಕಾಯಿನ ಸ್ವಲ್ಪ ಕಮ್ಮಿ ಹಾಕ್ಕೊಬೋದು. ಈಗ ಇದಕ್ಕೆ ಸ್ವಲ್ಪ ನಾನು ಪುದೀನಾನ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಸ್ವಲ್ಪ ಅಂದರೆ ಫಿಫ್ಟಿ ಫಿಫ್ಟಿ ಆಗುವಷ್ಟು ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಫ್ರೈ ಆಗಿದೆ, ಇದು ಹಾರಿ ತಣ್ಣಗಾದ ಆದಮೇಲೆ ನಾನೀಗ ಇದನ್ನು ಗ್ರೈಂಡ್ ಮಿಕ್ಸಿ ಗ್ರೈಂಡ್ಗೆ ಹಾಕ್ಕೊಂಡು ಸೊ ನೋಡಿ ಖಾರ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಫಸ್ಟಿಗೆ ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸೊ ಸಾಸಿವೆ ಕಾದ ನಂತರ ಇವಾಗ ನಾನು ಇದಕ್ಕೆ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ, ತುಪ್ಪ ತುಪ್ಪ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ತುಪ್ಪ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ, ಸ್ಟಾರ್ಟಿಂಗಲ್ಲಿ ಎಣ್ಣೆನಲ್ಲೇ ಎಲ್ಲ ಮಾಡ್ಕೊ ಬೇಯಿಸ್ಕೊತೀನಿ. ಇವಾಗ ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ನಾನು ಈ ಮೊಳಕೆ ಕಟ್ಟಿದ ಕಾಳಿತ್ತಲ್ಲ ಅದನ್ನು ಎರಡರಿಂದ ಮೂರು ಸಾರಿ ನೀವು ಆದಷ್ಟು ತೊಳಿಬೇಕು. ಏಕೆಂದರೆ ಎ ಟೂ ಡೇಸು ನೀವು ಅದನ್ನು ನೆನೆ ಹಾಕಿ ಕಟ್ಟಿರೋದ್ರಿಂದ ಸ್ವಲ್ಪ ಸ್ಮೆಲ್ ಬಂದಿರುತ್ತೆ. ಆದ್ದರಿಂದ ಆದಷ್ಟು ಒಂದು ಟೂ ತ್ರೀ ಟೈಮ್ಸ್ ತೊಳೆದು ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಆಮೇಲೆ ಒಂದು ಕಪ್ ಆಗುವಷ್ಟು ಆಲೂಗೆಡ್ಡೆ, ಸಿಪ್ಪೆ ತೆಗ್ದಿರೋ ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ.
ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಕಾಳು ಸೇದ್ಕೊಂಡ್ಬಿಡುತ್ತೆ. ಸೊ ಆದ್ದರಿಂದ ಸ್ವಲ್ಪನೇ ಬಿಸಿ ಆಗಬೇಕಷ್ಟೇ ಅದು. ಈಗ ನಾನು ಇದಕ್ಕೆ ಮಸಾಲೆ ಹಾಕ್ತಾ ಇದ್ದೀನಿ, ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು. ಸೊ ಈಗ ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಸೊ ಬೇಯ್ತಾ ಇದೆ ಇದೀಗ. ಇವಾಗ ಎರಡು ಸ್ಪೂನ್ ಆಗುವಷ್ಟು ಸ್ವಲ್ಪ ಸಾಂಬಾರು ಪುಡಿ, ಮನೇಲೇ ಮಾಡಿರೋ ಅಂಥ ಸಾಂಬಾರು ಪುಡಿನ ಹಾಕ್ತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ. ನಾನು ಸಾಂಬಾರು ಪುಡಿನಲ್ಲಿ ಖಾರ ಇರೋದ್ರಿಂದ ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಹಾಗೆ ಗರಂ ಮಸಾಲ. ಇವಾಗ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ಸಾಂಬಾರು ನೋಡ್ಕೊಳ್ಳಿ, ಗಟ್ಟಿ ಬೇಕು ಅಂದರೆ ಗಟ್ಟಿ, ಇಲ್ಲ ಸ್ವಲ್ಪ ನೀರು ನೀರಾಗಿ ಮುದ್ದೆ ತಿನ್ನೋದಕ್ಕೆಲ್ಲ ಬೇಕು ಅಂತಂದರೆ ಸ್ವಲ್ಪ ನೀರು ನೀರಾಗಿ. ಸೊ ನಾನಿಲ್ಲಿ ನಿದ್ದೆ ಮುದ್ದೆ ತಿನ್ನೋದಕ್ಕೆ ಬೇಕು, ಆದ್ದರಿಂದ ಸ್ವಲ್ಪ ನೀರು ನೀರಾಗಿ ಮಾಡ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಸೊ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಅದಕ್ಕೆ ನಾನು ಸ್ವಲ್ಪ ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತ ಹೇಳಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ನಾನೀಗ ಇದನ್ನು ಕುಕ್ಕರ್ ಲಿಡ್ನ ಮುಚ್ಚಿ ಎರಡರಿಂದ ಮೂರು ವಿಷಲ್ನ ಮಾಡ್ಕೊಬೇಕಾಗತ್ತೆ. ಸೊ ಈಗ ಆಗಿದೆ ಮೂರು ವಿಷಲು. ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಸಾಂಬಾರು ರೆಡಿ ಆಗಿದೆ. ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ, ಆಲೂಗೆಡ್ಡೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿದೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನಿಮ್ಗೆ ವಾರಕ್ಕೊಂದ್ಸರಿ ಆಗಿಲ್ಲ ಅಂದರೂ ತಿಂಗ್ಳಿಗೊಂದ್ಸರಿ ಆದರೂ ಮಾಡ್ಕೊಬೋದು. ಈ ಕಾಳನ್ನ ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಚೆನ್ನಾಗಿ ಬಿಸಿ ಮೊಳಕೆ ಕಟ್ಟಿದ ಕಾಳು ಮೊಳಕೆ ಕಟ್ಟಿದಾದಮೇಲೆ ಬಿಸಿಲಲ್ಲಿ ಎರಡರಿಂದ ಮೂರು ದಿನ ಒಣಗ ಹಾಕಿದ್ರೆ ಸ್ಟೋರ್ ಮಾಡಿ ಒಂದು ವರ್ಷ ಇಟ್ಟರು ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತಿನ ಈ ಸಾಂಬಾರು ಜೊತೆ ಮುದ್ದೆ ಹಾಗೆ ರೈಸ್ನ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನ ಲಂಚಿಗೇನೆ. ಸೊ ನಾನು ಮುದ್ದೆಗೆ ಆದಷ್ಟು ಅಕ್ಕಿ ಹಾಕ್ತೀನಿ, ನುಚ್ಚಕ್ಕಿ ಹಾಕ್ತೀವಿ, ಇಲ್ಲ ಅಂತಂದರೆ ರೈಸ್ನ ಹಾಕ್ಕೊಂಡು ನಾವು ಮುದ್ದೆ ಮಾಡ್ಕೊತೀವಿ. ಸೊ ತುಂಬಾ ಚೆನ್ನಾಗಿರತ್ತೆ, ಟೇಸ್ಟಿಯಾಗಿರತ್ತೆ ಕೂಡ, ಮಕ್ಕಳಿಂದ ದೊಡ್ಡವ್ರ ತನಕನೂ ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ಕಾರ್ತಿಕ್ ಮಾಸ ನಡೀತಾ ಇರೋದ್ರಿಂದ ಆಲ್ಮೋಸ್ಟು ಈಗ ಚಿಕನ್ನು ಅಥವಾ ಮಟನ್ nonveg ಏನೂ ಮಾಡೋದಿಲ್ಲ. ಸೊ ಈ ಥರ ಒಂದು ಸಾಂಬಾರನ್ನ ನೀವು ಈ ಥರ ಮಾಡಿಕೊಂಡ್ರೆ ರಿಯಲಿ ಹೇಳಬೇಕು ಅಂದರೆ ಚಿಕನ್ ಸಾಂಬಾರು ಥರನೇ ಮಟನ್ ಸಾಂಬಾರು ಥರನೇ ಇರುತ್ತೆ, ಅದೇ ಟೇಸ್ಟ್ ಕೊಡುತ್ತೆ ಇದು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಹೊಸಬ್ರು ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೂ ಕೂಡ ಮಿಸ್ ಮಾಡ್ಕೊಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.